A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಅವೈಜ್ಞಾನಿಕ ಕಾಮಗಾರಿಯನ್ನು ಖಂಡಿಸಿ ವಿಜಯಪುರ ನಗರದ ಜಮಖಂಡಿ ರಸ್ತೆಯ ಬಿಜೆಪಿ ಮುಖಂಡ ವಿಜುಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಸ್ಥಳೀಯರು ರಸ್ತೆ ತಡೆದು ಪ್ರತಿಭಟನೆಯನ್ನು ಮಾಡಿದರು. ಲೋಕೋಪಯೋಗಿ ಇಲಾಖೆ ಹಾಗೂ ಮಹಾನಗರ ಪಾಲಿಕೆ ನಿರ್ಮಿಸಿದ ಅವೈಜ್ಞಾನಿಕ ಕಾಮಗಾರಿಯಿಂದ ಸ್ಥಳೀಯರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಅಲ್ಲದೆ ಸರ್ದಾರ್ ವಲ್ಲಭಾಯಿ ರಸ್ತೆಯಲ್ಲಿ ಮಳೆ ಬಂದಾಗ ಸ್ಥಳೀಯರ ಮನೆಗಳಿಗೆ ನೀರು ನುಗ್ತಾ ಇದೆ ಅಂತ ಆರೋಪಿಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಅದಕ್ಕಾಗಿ ತಕ್ಷಣವೇ ಸ್ಥಳೀಯರ ಸಮಸ್ಯೆ ಬಗೆಹರಿಸಬೇಕು ಅಂತ ಒತ್ತಾಯಿಸಿದರು.
ನಾನು R A Alurkar, retired tahsildar, prime colony ನಿವಾಸಿ. ಸುಮಾರು ನಾನು ಅಲ್ಲಿ ವಾಸವಾಗಿ 2-2.5 ವರ್ಷ ಆಯಿತು. ಆ ಕಾಲೋನಿ ಒಳಗೆ ಯಾವುದೇ ಒಂದು ಡ್ರೈನೇಜ್ ಕೆಲಸ ಆಗಲಿ ಹಾಗೂ ರಸ್ತೆ ಕೆಲಸ ಆಗಲಿ ಮತ್ತು ಲೈಟಿನ ಕೆಲಸ ಆಗಲಿ ಇನ್ನೂವರೆಗೆ ಆಗಿಲ್ಲ. ನಾವು ಸಾಕಷ್ಟು ಸಲ ಈ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿ ಬಿಜಾಪುರ ಅವರಿಗೆ 2-3 ಸಲ ಮನವಿಯನ್ನು ಸಲ್ಲಿಸಿದರೂ ಏನೂ ಪ್ರಯೋಜನ ಆಗಿಲ್ಲ. ಅದ ನಂತರ ಕಮಿಷನರ್ ಕಾರ್ಪೊರೇಷನ್ ಇವರಿಗೂ ಕೂಡ ನಾವು ನಮ್ಮ ಕಾಲೋನಿ ಜನರು ಎಲ್ಲರೂ ಕೂಡಿ ಕಾರ್ಪೊರೇಷನ್ ಆಫೀಸ್ಗೆ ಹೋಗಿ ಅವರಿಗೆ ಮನವಿ ಮಾಡಿ ಮನವಿಯನ್ನು ಸಲ್ಲಿಸಿದ್ದು ನಮ್ಮಲ್ಲಿ ಎಲ್ಲ ಮನವಿ ಪತ್ರಗಳು, ಇವೆಲ್ಲ ಮನವಿ ಪತ್ರ ಕೊಟ್ಟಿದ್ದು ಎಲ್ಲ ನಮ್ಮ ದಾಖಲೆ ಸಮೇತ ನಾನು ಹೇಳ ಬಯಸುತ್ತೇನೆ. ಈ ಎಲ್ಲ ಮನವಿ ಕೊಟ್ಟರು ಸುಮಾರು ಒಂದು 10-12 ಮನವಿಯನ್ನು ನಾವು ಜಿಲ್ಲಾಧಿಕಾರಿ ಮತ್ತು ಕಾರ್ಪೊರೇಷನ್ ಕಮಿಷನರ್ ಹಾಗೂ BDA ಕಮಿಷನರ್ಗೂ ಕೂಡ ವಿನಂತಿ ಮಾಡಿದರೂ ಪ್ರಯೋಜನ ಆಗಿಲ್ಲ. ನಾವು ಅಲ್ಲಿ ನಡಿಬೇಕಾದ್ರೆ ಅಥವಾ ಬೈಸಿಕಲ್ ಮೇಲೆ ಅಥವಾ ಮೋಟಾರ್ ಸೈಕಲ್ ಮೇಲೆ ಬರಬೇಕಾದ್ರೆ ಬಹಳ ತೊಂದರೆ ಆಗ್ತದೆ. ನಾವು ಮಳೆ ಬಂದು ಮೊನ್ನೆ ಜೋರಾಗಿ ಮಳೆ ಬಂದು ಮತ್ತಿಷ್ಟು ರೋಡ್ಗಳು ಹದಗೆಟ್ಟವು. ಕಾರಣ ಇದು ನಮ್ಮ ರಮೇಶ್ ಬಿದ್ನೂರ್ ಇವರ ನೇತೃತ್ವದಲ್ಲಿ ಇವತ್ತು ನಾವು ರಸ್ತೆಯನ್ನು ಬಂದ್ ಮಾಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ ಅವರು ಕಾರ್ಪೊರೇಷನ್ ಕಮಿಷನರ್ ತಕ್ಷಣ ಬಂದು ನಾವು ಸುಮಾರು 1-1.5 ತಾಸಾಯ್ತು ರಸ್ತೆ ಬಂದ್ ಮಾಡಿ ಇನ್ನೂವರೆಗೆ ಅವರು ಬಂದು ನಮ್ಗೆ ವಿಚಾರ ಮಾಡಿಲ್ಲ. ಕಾರಣ ಕೂಡಲೇ ಕಮಿಷನರ್ ಕಾರ್ಪೊರೇಷನ್ ಇವರು ಬಂದು ಹಾಗೂ BDA commissioner ಇಲ್ಲಿ ಬಂದು ನಮ್ಮನ್ನು ವಿಚಾರ ಮಾಡಿ ನಮ್ಮ ಏನು ಸಮಸ್ಯೆ ಅದ ಅದನ್ನು ಕೂಡಲೇ ಬಗೆಹರಿಸಿ ಕೊಡುವವರೆಗೆ ನಾವು ರಸ್ತೆಯನ್ನು ಬಂದ್ ಮಾಡುತ್ತೇವೆ. ಕಮಿಷನರ್ ಕಾರ್ಪೊರೇಷನ್ ನನ್ನ ಹೆಸರು R A Alurkar, retired tahsildar,
ನಿಮ್ಮ ಹೆಸರು?
ಬಬಲೇಶ್ವರ ನಾಕ ಹಿಡ್ಕೊಂಡು, ರಾಮನಗರ ಹಿಡ್ಕೊಂಡು, ಇವತ್ತು ಮುಜಾವರ್ ಮಲ್ಲ ಹಿಡ್ಕೊಂಡು ಎಲ್ಲಿ ಬಾಗವಾನ ಕಾಲನಿ ಏನಾಗ್ಬಿಟ್ಟದ. ಇಲ್ಲಿ ಮುನ್ಸಿಪಾಲ್ಟಿ ಕಮಿಷನರ್ ಆಗಲಿ, ಜಿಲ್ಲಾಧಿಕಾರಿಗಳಾಗ್ಲಿ, ಇವ್ರಿಗೆ ಯಾರಿಗೂ ಕಿವಿ ಮತ್ತು ತೆಲಿಗೆ ಎರಡೂಕ ಇದು ಇಲ್ಲ ಕಾಣ್ತಾ. ನಾನು ಕೂಡ ಸ್ವತಃ ಹೋಗಿ ಅವ್ರಿಗೆ ಅಪ್ಲಿಕೇಶನ್ ಕೊಟ್ಟಿದ್ದೀನಿ. ಏನಾಗ್ಬಿಟ್ಟದ, ಎಲ್ಲಾ ಈ ಕಡೆ ರಾಮನಗರ ಹಿಡ್ಕೊಂಡು ಮ್ಯಾಗಿನ್ ತಂದು ಇಲ್ಲೆಲ್ಲಾ ಕಂದಕದೊಳಗೆ ನೀರ್ ಕೊಟ್ಟು ಜಾಯಿಂಟ್ ಮಾಡ್ತಾರೆ ಇಲ್ಲಿ ಕಮಿಷನರ್. ಬಾಗವಾನ್ ಕಾಲನಿಯಿಂದ ಪೈಪ್ ಲೈನ್ ಮಾಡ್ಕೊಂಡು ತಂದು ಅಲ್ಲಿ ಎರಡು ಗಟರ್ಗಳು ಮಾಡ್ಯಾರ. ಆ ಗಟರ್ ಮಾಡಿ ಇವತ್ತಿಗೊಂದು 10 ವರ್ಷ ಆಯ್ತು. ಆ 10 ವರ್ಷದಿಂದ ಆ ನೀರ್ ಎಲ್ಲಿ ಹೋಗ್ಬೇಕು ಅನ್ನೋದು ಅವ್ರಿಗೆ ಪ್ಲಾನ್ ಇಲ್ಲ. ಹಿಂದೆ ಜೈನ್ ಕಮಿಷನರ್ ಇದ್ದಾಗ ಒಂದು ಒಳ್ಳೆ ಪ್ಲಾನ್ ಮಾಡಿ ಅದನ್ನ ಇಟ್ಟಿದ್ರು. ಅದನ್ನ ಅವ್ರು ಯಾರು ಅವರು ಟ್ರಾನ್ಸ್ಫರ್ ಆಗಿ ಹೋದ್ರು, ಅದು ಅಲ್ಲೇ ನಿಲ್ಬಿಟ್ಟಿತ್ತು. ಆ ಜೈನ್ ಕಮಿಷನರ್ ಸ್ವತಃ ಬಂದು ಹೇಳಿ, ನಾವು ಈ ರಿಂಗ್ ರೋಡ್ ಮಾಡ್ಬೇಕಾದ್ರ ಬಹಳ ತ್ರಾಸ ತಗೊಂಡು ಬೊಮ್ಮನಳ್ಳಿ ಗಂಗನಳ್ಳಿ ಅವರಿಗೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು, ಟ್ರಾಫಿಕ್ ಬಹಳ ಆಗ್ಯದ ಅಂತ ಹೇಳಿ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಾಗ ನಮ್ಮ ಮಾತಿಗೆ ಹೋಗ್ಕೊಟ್ಟು ಹರ್ಷ ಶೆಟ್ಟಿ ಕಮಿಷನರ್ ಇದ್ದಾಗ ಅದನ್ನ ಕರ್ಕೊಂಡ್ ಬಂದು ಅದನ್ನು ರೋಡ್ ಮಾಡಿದ್ರು. ರೋಡ್ ಮಾಡೋ ಮುಂದೆ ಕೂಡ ಜಿಲ್ಲಾಧಿಕಾರಿಗಳಿಗೆ ನಾನೇ ಸ್ವತಃ ಮನವಿ ಮಾಡಿದೆ. ಈ ಮ್ಯಾಗ ಇಬ್ರಾಹಿಂ ರೋಜಾದಿಂದ ಕೌಜಲ್ಗಿ ತೋಟದಿಂದ ಬಾಗವಾನ್ ಕಾಲನಿಯಿಂದ ನೀರ್ ಏನ್ ಹೋಗ್ತದ, ಈ ರೋಡ್ ಅಲ್ಲಿ ಹೋಗ್ಬೇಕಾದ್ರ ಒಂದು ಪೈಪ್ ಲೈನ್ ಹಾಕಿ ಮೇನ್ ಒಳಚರಂಡಿ ಅದು ಎಲ್ಲಿ ಹಂಚನಾಳ ಕೆರೆಗೆ ಹೋಗ್ತದೆ. ಇದು ಎಲ್ಲಿಗಪ್ಪ ಅಂತಂದ್ರ ಆ ಶಾಪೇಟಿ ಗಟರದಾಗ ಹಾಯ್ದು ಹಂಚನಾಳ ಕೆರೆಗೆ ಹೋಗ್ತದೆ, ಬೊಂಬಳಕ್ಷಿ ಹಿಡ್ಕೊಂಡು. ಆ ಕಾಲುವೆ ಪೂರಾ ಎಲ್ಲ ಬಂದ್ ಆಗ್ಯಾವ. ಆ ಕಾಲುವೆ ಯಾರು ತೆಗಿತಾ ಇಲ್ಲ. ಆಮೇಲೆ ಇಲ್ಲಿ ಏನು ಕಂದಕದಿಂದ ಕೋಟೆಗುಡದಿಂದ ಬರ್ಬೇಕಾದ್ರ ಆ ಶಿವಾಜಿ ಸರ್ಕಲ್ ದಲ್ಲಿ 10 ಫುಟ್ ಎತ್ತರ ಮಾಡ್ಯಾರ. ಆ ನೀರ್ ಹೋಗಿ ಎಲ್ಲ ಅಲ್ಲೇ ನಿಲ್ತು. ಬಿಜಾಪುರದಿಂದ ಎಲ್ಲ ಇಲ್ಲಿ ಏನು ರಾಮನಗರ ಇರ್ಬೋದು, ಬಾಗವಾನ್ ಕಾಲನಿ ಇರ್ಬೋದು, ಈ ಕ್ಯಾಮಣಕದ್ದಿಯಿಂದ ಬರ್ಬೇಕಾದ್ರ ನೀರ ಎಲ್ಲಾ ನೀರುಗಳು ಇಲ್ಲೇ ಬಂದ್ ನಿಂದಿರ್ತಾವ.
ನೀರಾಗ ನಿಲ್ಲದಾಗದ.
ಎಲ್ಲರೂ ನೀರಾಗ ಅದಾರ. ಇವತ್ತು ಬಾಗವಾನ್ ಕಾಲನಿಯಲ್ಲಿ ಎಲ್ಲರೂ ಮನ್ಯಾಗ ನೀರ್ ಅದಾವ. ಆದ್ರೆ ಇವ್ರು ಏನಾಗ್ಯದ, ಪ್ಲಾನ್ ಇಲ್ಲ. ಪದ್ಧಶ್ರೀ ಯಾವ ಕಡೆ ನೀರ್ ಹೋಗ್ಬೇಕು, ಏನ್ ಮಾಡ್ಬೇಕು, ಅದನ್ನ ವಿಚಾರ ಮಾಡಿ ಡ್ರೋನ್ ಕ್ಯಾಮ್ರಾ ಬಿಟ್ಟು ಎಲ್ಲಿ ಮಾಡ್ಬೇಕು ಅನ್ನೋದನ್ನ ವಿಚಾರ ಮಾಡೋ ಶಕ್ತಿ ಅವ್ರಿಗೆ ದೇವ್ರ ಭಗವಂತ ಕೊಟ್ಟಿಲ್ಲ.
ಅದನ್ನ ವಿರೋಧಿಸಿ ಹೋರಾಟ ಮಾಡ್ತಾ ಇದ್ದೀರಿ.
ಅದನ್ನ ವಿರೋಧಿಸಿ ಇವತ್ತೇನು ಇವತ್ತೆಲ್ಲ ಕಾರ್ಯಕರ್ತರು ಇವತ್ತು ರಮೇಶ್ ಬಿದ್ನೂರ್ ಅವ್ರು ಮಾಡ್ಯಾರ. ಅವ್ರ ನೇತೃತ್ವದಲ್ಲಿ ನಮ್ ರಿಟೈರ್ಡ್ ತಹಸೀಲ್ದಾರ್ ಆಗ್ಲಿ, ಇವರಾಗ್ಲಿ, ನಮ್ ರವಿ ಬಗ್ಲಿ ಆಗ್ಲಿ, ರಾಜು ಅವರಾಗ್ಲಿ, ಇವತ್ತಿದ್ದು ನಾನು ನಿನ್ನೆ ನಾನು ಮಾಡ್ಬೇಕು ಅಂತ ಹೇಳಿ ನಾನೇ ಸ್ಟ್ರೈಕ್ ಮಾಡ್ಬೇಕು ಅಂತ ಹೇಳಿ ನಾವು ಮನವಿ ಕೂಡ ಕೊಟ್ಟಿದ್ದೀನಿ ಕಮಿಷನರ್ಗೂ ಮತ್ತು ಜಿಲ್ಲಾಧಿಕಾರಿಗಳಿಗೆ. ಆದ್ರೆ ಅವ್ರಿಗೆ ಯಾರೂ ಅದ್ರ ಸ್ಪಂದನೆ ಇಲ್ಲ, ನೋಡ್ತಾ ಇಲ್ಲ.
ನೀವೇನ್ ಒತ್ತಾಯ ಮಾಡ್ತೀರಿ ಈಗ?
ಈಗೇನಿಲ್ಲ, ಈ ಕಂದಕ ಏನದ, ಕಂದಕ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ದವರು ಒಂದ್ ಏನದ ಶರ್ತ, ನಾನೇ ಸ್ವತಃ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ದವ್ರು ಕೂತು ಅವ್ರ ಜೋಡಿ ನಾ ಮೀಟಿಂಗ್ ಮಾಡಿ ಬಂದೀನಿ. ಅವ್ರು ಏನ್ ಹೇಳ್ತಾರ, ಕೋಟಿಗೋಡಿ ಸುತ್ತ ಏನದ, ಕೋಟಿಗೋಡಿ ಬಿಟ್ಟು 3 ಫೂಟ್ ಅದೇ ರೀತಿ, ಅಂದ್ರೆ ಯಾವ ರೀತಿ ಇಮಾರತ್ ಅದ ಆ ಇಮಾರತಿ ರೀತಿನ ಕಲ್ಲಿನಲ್ಲಿ ಕಟ್ಕೊಂಡು ಅದನ್ನ ಹೋಗ್ಲಿಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ, ನೀವು ಕಾಂಕ್ರೀಟ್ ಹಾಕಿದ್ರೆ ನಾವು ಮಾಡಿಕೊಡಂಗಿಲ್ಲ ಅಂತೇಳಿ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ದವರು ಮಾಡ್ಬೇಕು, ಒತ್ತಾಯ ಮಾಡ್ಬೇಕು.
ಅದನ್ನ ಮಾಡ್ಬೇಕಂತ ಒತ್ತಾಯ ಮಾಡ್ತೀರ?
ಅದು ಎಷ್ಟೇ ಕೋಟಿ ಖರ್ಚಾಗ್ಲಿ, ಎಲ್ಲಾರು ಬಡವ್ರ ಮನಿಗಳು ನೀರ್ ಅದಾವ. ಮತ್ತೆ ವಿಶೇಷವಾಗಿ ನನ್ನ ಮನಿ ಇಲ್ಲಿ ಬಬಲೇಶ್ವರ ನಾಕದಾಗ ಅದ.
ಆ ಬಬಲೇಶ್ವರ ನಾಕದಾಗ ನಿನ್ನೆ ನೋಡ್ಬೇಕಾಗಿತ್ತು ನಾವು. ಮಳೆಗೆ ಅಷ್ಟು ಒಳ್ಳೆ ರೋಡ್ ಮಾಡಿದ್ರು ಯಡಿಯೂರಪ್ಪ ಸಾಹೇಬ್ ಇದ್ದಾಗ ಅದೊಂದು ರೋಡ್ ಮಾಡಿಸಿ ನಾವು. ಆ ರೋಡ್ ಮಾಡಿದ್ರು ಕೂಡ ಪೂರಾ ನೀರೆಲ್ಲ ಒಳಗ್ ಬರ್ತಾವ. ಎಲ್ಲರ ಮನೆಯಲ್ಲಿ ಹಾವುಗಳು ಬರ್ತಾವ, ದೊಡ್ಡ ದೊಡ್ಡ ಹಾವುಗಳು. ಅದಕ್ಕೆ ನಿನ್ನೆ ರಜಾ ಕೊರತಿಯವ್ರು ಭೇಟಿಯಾಗಿದ್ರು. ಇಲ್ಲಿ ಎದ್ದವ್ರಿಗೆ ಎಲ್ಲರಿಗೆ ಏನ್ ಬಾಗವನ್ ಕಾಲನಿ ಅವ್ರಿಗೆ ಅದಾರ, ಅವ್ರಿಗೆಲ್ಲ ಹಾವಿಗೆ ಏನೋ ದೋಸ್ತಿ ಮಾಡ್ಕೊಂಡಾರ ಅವ್ರು. ಅದಕ್ಕೆ ಅವ್ ಯಾವ ಕಡೆಯಂಗಿಲ್ಲ ಅಂತ ಇದು ರಜಾಕರ ಹೊರತಿಯವ್ರು ಹೇಳೋದು. ಅದಕ್ಕ ಈ ರೀತಿ ಆಗ್ಯದ. ನಾವ್ ಎಲ್ಲ ಏನ್ ಪ್ರತಿಭಟನೆ ಮಾಡೀವಿ, ಅದನ್ನ ಶೀಘ್ರದಲ್ಲಿ ಜಿಲ್ಲಾಧಿಕಾರಿಗಳು, ಕಮಿಷನರ್ ಬಂದು ಅದನ್ನ ಮಹಾನಗರ ಪಾಲಿಕೆ ಅವ್ರು ಬಂದು ಅದನ್ನ ಎಚ್ಚೆತ್ತುಕೊಂಡು ಅದನ್ನ ಸರಿಪಡಿಸ್ಬೇಕಂತ ಹೇಳಿ ಈ ಹೋರಾಟದ ಮುಖಾಂತರ ಹೇಳಿಕೆ ನಾನು ಬಯಸ್ತೇನೆ.
ಬಹುಶಃ ಇದೇ ವರ್ಷ ಆ ತರದ ಮಳೆಯ ಲಕ್ಷಣಗಳದಾವು. ಯಾಕಂದ್ರೆ ಇದು ಪ್ರಥಮ ಮಳೆ ಇನ್ನು. ಬಹುಶಃ ಮಳೆಗಾಲದಲ್ಲಿ ಪೂರ್ವದಲ್ಲಿ ಇವ್ರು ಕೆಲಸ ಮಾಡಿ ತಾವು ಮಾಡ್ಕೋಬೇಕಾಗಿತ್ತು, ಮಾಡಿಲ್ಲ. ಈಗ ಏನಾಗತ್ತ, ಒಂದು ಅತಾಲಟ್ಟಿಯಿಂದ ಹಿಡಿದು ನ್ಯಾಚುರಲ್ಲಿ ಇದು ನೇಚರ್ ಪಾತ್ ಅಂದ್ರೆ ನ್ಯಾಚುರಲ್ಲಿ ಇದು ನೈಸರ್ಗಿಕವಾಗಿ ನೀರ್ ಹರಿಯುವುದ. ಈ ಕಡೆ ಧಾರವಾಡದಿಂದ ನೀರು ಬೇಗಂ ತಲಾಬ್ ಕೆರೆಗೆ ಬರ್ತಾವ, ಅಲ್ಲಿಂದ ನೈಸರ್ಗಿಕ ಹರಿಯುವುದ. ಇಲ್ಲಿ ಶಿವನ್ಪರ ಸಾಹೇಬ್ರ ತೋಟದಿಂದ ಹಿಡ್ಕೊಂಡು ಅದು ಎತ್ತರದಲ್ಲಿ ಇರ್ತಕ್ಕಂಥ ಕ್ಯಾತನಗದ್ದಿ, ಅಲ್ಲಿಂದ ನೈಸರ್ಗಿಕ ಹರಿವು ಇಲ್ಲಿ ಅದ. ಈ ಕೋಟೆಗೋಡಿ ಸುತ್ತಲೂ ಇಡೀ ಬಿಜಾಪುರದ್ದು ನ್ಯಾಚುರಲಿ ನೀರ್ ಬಂದ್ ನಿಂದಿರ್ತಾವು. ಇದು ಹೊರಗೆ ಹೋಗಾಕ ಹಾದಿಲ್ಲ.
ಈ ಮಳಿ ಬಂದ್ರೆ ಏನಾಗ್ತಾ ಇದೆ?
ಮಳಿ ಬಂದ್ರ ಈಗ ಏನ ರಾಮನಗರ್ ಇದೆ ರೀ, ರಾಮನಗರ್ ಡೌನ್ ಇಂದ ಹಿಡ್ಕೊಂಡು ಪ್ರೈಮ್ ಕಾಲನಿ, ಕಣ್ಣನ್ ನಗರ ಅಥವಾ ಇಲ್ಲಿ ಬಾಗವಾನ್ ಕಾಲನಿ, ಇದು ಈ ಏರಿಯಾ ಎಲ್ಲಾ ನೀರಾಗ ನಿಂದ್ರಾಕತ್ತಾವ. ನೀರಾಗ ನಿಂದ್ರೋದ್ರಿಂದ ಏನಾಗತ್ತ, ಈ ನೀರು ಹೊರಗ್ ಹೋಗಾಕ ರಸ್ತಾ ಇಲ್ಲ. ಇವತ್ ನಾವ್ ಏನ್ ಈ ರಸ್ತಾದ ಮೇಲೆ ನಿಂತೀರಿ, ರಸ್ತಾ ಯಾಕೆ ಎತ್ತರ ಮಾಡ್ಯಾರ ಅಂದ್ರ ಈ ಕಡೆ ನೀರ್ ಈ ಕಡೆ ಹೋಗುದಿಲ್ಲ.
ಬಡವರು
ಸೊ ಇದು ಎಷ್ಟ್ ವೈಜ್ಞಾನಿಕ ಮಾಡ್ಯಾರ ಅಂದ್ರ ಇದಕ್ಕ ನೀರ್ ಹೊರಗ್ ಹೋಗಾಕ ಬ್ರಿಡ್ಜ್ ಮಾಡ್ಕೊಂಡು ಪೈಪ್ ಹಾಕ್ಬೇಕಲ್ಲ, ಅದ ಹಾಕಿಲ್ರಿ.
ಎಲ್ಲಾ ಬಡವರು ಇರತಕ್ಕಂತ ಮನೆಗಳಿವು.
100ಕ್ 100 ಬಡವ್ರು ಇರ್ತಕ್ಕಂತ ಏರಿಯಾ ರೀ ಇದು.
ಮಳಿ ಬಂದ್ರೆ ಪಡಿತರ ದವಸ ಧಾನ್ಯ, ಬಟ್ಟಿ.
ಅವ್ರ ದೈನಂದಿನ ಜೀವನಾನೇ ಹಾಳಾಕತ್ರಿ, ಅವ್ರ ತಿಂಗಳದ ಏನ್ ಇರ್ತಿರ್ತಕ್ಕಂತ ಪಡಿತರ ಹಾಳಾಕೈತಿ, ಅವ್ರ ಬದುಕೇ ದುಸ್ತರ ಆಗ್ತಕ್ಕಂಥದ. ಇದನ್ನ ಜನಪ್ರತಿನಿಧಿಗಳು ಮತ್ತು ಜಿಲ್ಲಾಡಳಿತ ಕೂಡಲೇ ಎಚ್ಚೆತ್ಕೊಂಡು ಅವ್ರಿಗೆ ನ್ಯಾಯ ಒದಗಿಸಿಕೊಡ್ಬೇಕಾಗಿ ಇವತ್ತಿನ ರಸ್ತಾ ರೋಕ ಮಾಡ್ತಾ ಇದ್ದಾರೆ.
ರಮೇಶ್ ಅವರ ಒಂದು ನೇತೃತ್ವದ ಒಳಗೆ ನಾವು ಎಲ್ಲ ರಾಜು ಬಿರಾದರ್, ನಾವು ವಿಜಯಗೌಡರು, ಎಲ್ಲ ಈ ಬಡಾವಣೆ ಜನರು, ಸಂಜಯ್ ತವದಿ ಅವರು ಎಲ್ಲರೂ ಸೇರಿ ಯಾಕೆ ಇದು ಪ್ರತಿಭಟನೆ ಮಾಡ್ತಾ ಇದ್ದೇವೆ ಅಂದ್ರೆ, ಈ ವಿಜಯಗೌಡರು ರಮೇಶ್ ಅವರು ಹೇಳೋದು, ಇದು ನ್ಯಾಚುರಲಿ ನೀರಿನ ಹರಿವು ಇರುವುದರಿಂದ ಇಲ್ಲಿ ಇರುವಂತ ಜನರ ವ್ಯವಸ್ಥೆ ಹೆಂಗಾಗೈತೆ ಅಂದ್ರೆ, ಅವ್ರದ್ದು ದಿವಸ ಕೆಲ್ಸಕ್ಕೆ ಹೋದ್ರೆ ಅವ್ರ ಜೀವನ ನಡೆಯುವಂತ ಒಂದು ವ್ಯವಸ್ಥೆ ಇದೆ.
ಈ ಕಡೆ ಬರ್ರಿ, ಇಲ್ಲಿ ಬರ್ರಿ.
ಮನಿ ಮಳಿ ಒಳಗೆ ಬಂದು ಮಳಿಯಾಗಿ ಮನಿ ನೀರಲ್ಲಿ ನಿಂತಾಗ್ರೆ ಅವ್ರ ಜೀವನನೇ ದುಸ್ಥಿತಿ ಒಳಗೆ ಬರ್ತಾ ಇದೆ.
ಮಳಿ ಆದ್ರ ಕಣ್ಣೀರ್ ಬರ್ತಾವ.
ಅದಕ್ಕೆ ಅದನ್ನ ತಪ್ಪಿಸುವ ಸಂಬಂಧ ಈ ಹೋರಾಟ ಐತಿ. ಇದು ಯಾಕಂದ್ರೆ ಈಗ ಇವತ್ತು ಸಾಂಕೇತಿಕವಾಗಿ ಈ ಸರ್ದಾರ್ ವಲ್ಲಭಾಯ್ ಪಟೇಲ್ ಒಂದು ಚೌಕ್ನಲ್ಲಿ ರಸ್ತಾ ರೋಕೋ ಮಾಡ್ತಾ ಇದ್ದೇವೆ.
ಏನೇನ್ ಮಾಡಿದ್ರಿ ಹೋರಾಟ? ಹೋರಾಟ ಏನೇನ್ ಮಾಡ್ರಿ? ರಸ್ತೆ ಬಂದ್.
ಇದು ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಆಗ್ತೈತಿ. ಇದ್ರ ಜೊತೆನೆ ಇನ್ನೊಂದು ಬಿಡಿಎದವರು ಗಮನಿಸಬೇಕು, ಹೊಸ ಹೊಸ ಲೇಔಟಿಗೆ ನೀವು ಏನ್ ಅಪ್ರೂವಲ್ ಕೊಡಾಕತ್ತೀರಿ, ಅಲ್ಲಿ ಡ್ರೈನೇಜ್ ವ್ಯವಸ್ಥೆ ಸರಿ ಇಲ್ಲ. ಸೆಪ್ಟಿಕ್ ಟ್ಯಾಂಕ್ಗಳು ಮಾಡ್ತೀರಿ, ಅವಕ್ಕೆ ಕನೆಕ್ಷನ್ ಕೊಡ್ತೀರಿ. ಇವತ್ತು ಈ ಭಾಗದೊಳಗೆ ಎಲ್ಲೆಲ್ಲಿ ಹೊಸ ಹೊಸ ಬಡಾವಣೆ ಆಗ್ಯಾವ ಅಲ್ಲೆಲ್ಲಾ ಸೆಪ್ಟಿಕ್ ಟ್ಯಾಂಕ್ಗಳು ತುಂಬಿ ಮಳೆ ನೀರಿನ ಜೊತೆ ಆ ನೀರ್ ಆ ಬಡಾವಣೆ ಒಳಗೆ ನಿಂದಿರುವಂತದಾಗೈತಿ. ಅದನ್ನು ಬೇಕಂದ್ರ ತಮಗೂ ಒಯ್ದು ತೋರಿಸ್ತೇವೆ, ಅದಕ್ಕೂ ಗಮನ ಕೊಡ್ಬೇಕು. ಈ ನೀರಿಗೂ ಒಂದು ಶಾಶ್ವತವಾದ ಪರಿಹಾರ ಕಂಡು ಹಿಡಿಬೇಕು ಅನ್ನುವಂತ ಒಂದು ನಮ್ಮದು ವಿನಂತಿ ಹೋರಾಟ.
ಕಮಿಷನರ್ ಅವರಿಗೆ, ಕಾರ್ಪೊರೇಷನ್ ಕಮಿಷನರ್ ಅವರಿಗೆ, ಬಿಡಿಎ ಕಮಿಷನರ್ ಅವರಿಗೆ, ಬಿಡಿಎ ಕಮಿಷನರ್ ಅವರಿಗೆ ಏನೇ ಬರ್ಲಿ, ಏನೇ ಬರ್ಲಿ. ಕಾರ್ಪೊರೇಷನ್ ಕಮಿಷನರ್ ಅವರಿಗೆ, ಬಿಡಿಎ ಕಮಿಷನರ್ ಅವರಿಗೆ.
बबलेश्वर नायक कहता है कि 2009 में जो स्थिति हुई थी, शायद आप बहुत कम लोग जानते होंगे। ये पूरा जहाँ जितना हम लोग ठहरे हैं वो पूरा तालाब बन गया था। तो ये प्रॉब्लम मैं बोलना चाहता हूँ कि आजकल का नहीं है, कम से कम 10 से 15 साल का है। जब हम अभी मैं हाल ही का मैं अपना एग्जांपल देना चाहता हूँ, 7 तारीख को मैं मेरे बिल्डिंग में पानी वो सक्शन पंप से लगा के कॉर्पोरेशन वाले को बुला के सब सक्शन पंप को लगा के इधर वापस पानी निकाला हूँ। तो ऐसी परिस्थिति है, आजू बाजू पूरा जो पानी रुका है वो बहुत बहुत डेंजरस है और बहुत हानिकारक है सब लोगों के लिए, सब आम जनता के लिए। तो इसलिए मैं विनती करना चाहता हूँ कि ये सिर्फ 2-3 लोगों का समस्या नहीं है, पूरी सार्वजनिक समस्या है। और बीजापुर में ये सार्वजनिक समस्या है करके इसको ट्रीट करके जल्द से जल्द मैं इसका सोल्यूशन निकाल के सब डिपार्टमेंट्स को रिक्वेस्ट करना चाहता हूँ कि इसका सोल्यूशन एकदम सही फाइनल करके उनको सब राहत के साथ देने की अनुमति दिया जाए।
ರಸ್ತೆಯನ್ನು ಮಾಡಿದ್ರು. ಈ ರಸ್ತೆ ಇರ್ತಕ್ಕಂತ ಮೊದಲ ಹಳೆ ರಸ್ತೆಗಿಂತ 4.5 ಫೂಟ್ ಎತ್ತರ ಆಗಿದೆ. ಈ ಮೇಲ್ಗಡೆಯಿಂದ ಬರ್ತಕ್ಕಂತ ನೀರು ಎಡಗಡೆ ನಿಲ್ತಾವೆ. ಉದಾಹರಣೆಗೆ ಪ್ರೈಮ್ ನಗರ್ ಇರ್ಬೋದು, ಕಣ್ಣನ್ ನಗರ್ ಇರ್ಬೋದು, ರಾಮ್ ನಗರ್ ಇರ್ಬೋದು. ಈ ನೀರು ಈ ರೋಡ್ ಕ್ರಾಸ್ ಮಾಡಿ ಎದುರುಗಡೆ ಹೋಗಕ್ ಆಗುದಿಲ್ಲ. ಬಹುಶಃ ಇಂಜಿನಿಯರ್ ಆದಂತ ಸುನೀಲ್ ಪಾಟೀಲ್ ಸಾಹೇಬರು 3-4 ದಿವಸದಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ ನೀರು ಕಳ್ಸಾಕ.
ಇದೀಗ ತಾನೇ ಮಹಾನಗರ ಪಾಲಿಕೆ ಅಧಿಕಾರಿಗಳು ನಮ್ಮ ಮನವಿಯನ್ನ ಪಡೆಯಲಿಕ್ಕೆ ಬಂದಿದ್ದಾರೆ. ಅವರಿಗೆ ವಿಷಯವನ್ನ ಸಂಕ್ಷಿಪ್ತವಾಗಿ ವಿವರಿಸಲು ಪ್ರಯತ್ನಿಸ್ತೀನಿ. ಇಲ್ಲಿ ಮಹಾನಗರ ಪಾಲಿಕೆ ಹಿರಿಯ ಅಧಿಕಾರಿಗಳಂತ ಮೋದಿ ಸಾಹೇಬ್ ಅದಾರ, ಅವರಿಗಂತೂ ವಸ್ತುಸ್ಥಿತಿ ಇಲ್ಲಿದೆಲ್ಲ ಗೊತ್ತಿದೆ. ಬಹುಶಃ ವಿಜಯಪುರದ ನೈಸರ್ಗಿಕ ಹರಿವು ಏನೀಗ ಅಕಾಲಕ್ಕೆ ಗ್ರಾಮ ಇರ್ಬೋದು, ನಮ್ಮ ಧಾರವಾಡ ಗ್ರಾಮದ ಮೇಲ್ತುದಿ ಇರ್ಬೋದು, ಖಜಾಪುರದಿಂದ ಹಿಡಿದು ನೀರು ನೈಸರ್ಗಿಕವಾಗಿ ಇದೇ ಏರಿಯಾಕ್ ಬರುತ್ತೆ. ಇದು 2009ರಲ್ಲಿ ಇದು ಪೂರ್ಣ ನೀರಲ್ಲಿ ನಿಂತಿತ್ತು. ಅವಾಗ ಇರ್ತಕ್ಕಂತ ಮಹಾನಗರ ಪಾಲಿಕೆ ಅಧಿಕಾರಿಗಳು, ಬಿಡಿ ಅಧಿಕಾರಿಗಳು ಕೋಟೆಗೋಡೆ ಸುತ್ತಮುತ್ತ ಕಂದಕವನ್ನು ಸ್ವಚ್ಛ ಮಾಡಿ ಈ ನೀರಿಗೆ ಒಂದು ಹೊರ ಹರಿವನ್ನ ಮಾಡ್ಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು. ಅದರಲ್ಲಿ ಯಶಸ್ಸನ್ನು ಕೂಡ ಕಂಡಿದ್ರು. ಆದ್ರೆ ಅದು ತಾತ್ಕಾಲಿಕ ವ್ಯವಸ್ಥೆಯನ್ನು ಮಾಡಿದ್ರು ಅವಾಗ. ಅದಾದ್ಮೇಲೆ ಅದನ್ನ ಸಂಪೂರ್ಣವಾಗಿ ಅದೇ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಮಾಡಲು ವೈಫಲ್ಯವಾಗಿ ಇವತ್ತು ಜಿಲ್ಲಾಡಳಿತ ಸಾರ್ವಜನಿಕರಿಗೆ ತೊಂದರೆ ಅನ್ನತಕ್ಕಂತ ಕೆಲಸಕ್ಕೆ ಜಿಲ್ಲಾಡಳಿತ ಕಾರಣವಾಗಿದೆ. ಇನ್ನು ಈ ಹೈಟ್ ಅದ, ಆ ನಡಬರ್ಕಿರೋರಿಗೆ ಒಂದು ಬೋಟ್ ಕೊಡಿಸ್ಕೊಡ್ಬೇಕು ಅಥವಾ ಏನಾದ್ರು ಈಶಾಡೋದು ಕಲಿಬೇಕು ಅನ್ನೋದನ್ನ ಮಹಾನಗರ ಪಾಲಿಕೆಯವರಿಂದ ತಿಳ್ಕೋಬೇಕಾಗಿದೆ. ಅಂದ್ರೆ ಇಷ್ಟು ಅವೈಜ್ಞಾನಿಕವಾಗಿ ರಸ್ತೆ ಕಾಮಗಾರಿಗಳನ್ನ, UGD ವ್ಯವಸ್ಥೆ ಇಲ್ಲದೆ ರಸ್ತೆಗಳನ್ನ, ಬಹುಶಃ ಈ ರಸ್ತೆ ಆಗಿ 2 ವರ್ಷ ಆಯ್ತ್ರಿ ಇದು. ಯಾಕ್ರಿ ಮೋರೆ ಸಾಹೇಬ್ರ? ಇದು 2 ವರ್ಷ ಆಗಿರ್ತಕ್ಕಂಥ ರಸ್ತೆ ಇವತ್ತಿಗೂ UGD ಆಗಿಲ್ಲ.
ಇಂಥ ಒಂದು ಬೇಜವಾಬ್ದಾರಿ ಕೆಲಸವನ್ನ PWD ಅಧಿಕಾರಿಗಳು, ಮಹಾನಗರ ಪಾಲಿಕೆ ಅಧಿಕಾರಿಗಳು ನೀವು ಮಾಡ್ತಾ ಇದ್ದೀರಿ. ಇದನ್ನ ಎಲ್ಲ ನಾಗರಿಕರ ಪರವಾಗಿ ನಾವು ಅತ್ಯಂತ ಚಿಟಿವಾಗಿ ನಿಮಗೆ ಖಂಡಿಸ್ತೀವಿ. ಮುಂದಿನ ದಿನಮಾನಗಳಲ್ಲಿ ಇದು ನೀವು ಪರಿಹಾರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ರಪ್ಪ ಅಂದ್ರೆ ನಮ್ಮ ಹೋರಾಟದ ಬಗ್ಗೆ ವಿಚಾರ ಮಾಡ್ತೀವಿ. ಈಗ ನಿವೃತ್ತ ತಹಸೀಲ್ದಾರ್ ಅಂತ ಅಲೂರ್ ಸಾಹೇಬರು ತಮ್ಮ ಬೇಡಿಕೆಗಳನ್ನು ಹೇಳಬೇಕಾಗಿ ವಿನಂತಿ.
ಈಗೆಲ್ಲ ರಾಮನಗರ ಹಿಡ್ಕೊಂಡು ಮ್ಯಾಗಿಂದ ಆಟೋ ಆಫೀಸ್ ಹಿಡ್ಕೊಂಡು ಎಲ್ಲ ನೀರು ಇಲ್ಲೇ ಬರ್ತಾವ, ಹೌದಾ? ಈ ಕಡೆ ಮ್ಯಾಗಿನ ನೀರು ಇಲ್ಲೇ ಬರ್ತಾವ. ಇಬ್ರಾಹಿಂ ರೋಜಾ ಅಥಾರಿಟಿ ಹಿಡ್ಕೊಂಡು ನೀರು ಇಲ್ಲೇ ಬರ್ತಾವ, ರೈಟಾ? ಇವು ನೀರು ಬಂದು ಹೋಗ್ಬೇಕು ಎಲ್ಲಿ, ಅದನ್ನ ಹೇಳ್ರಿ ಮೊದಲು. ಎಲ್ಲ ತಂದು ಅಲ್ಲೇ ಎಲ್ಲಿ ನಮ್ಮ ಮನೆ ಬಲ್ಲೇ ಗಟ್ರಕ್ಕೆ, ಆ ಗಟ್ರಕ್ಕೆ ಕನೆಕ್ಷನ್ ಕೊಡ್ತೀರಿ. ನೀರು ಮುಂದೆ ಎಲ್ಲಿ ಹೋಗ್ಬೇಕು? ಇಂಡಿ ರೋಡ್ದಿಂದ ಏನು ಈ ಕಂದಕದಿಂದ ಬಂದ ಬೊಮ್ಮಳಕ್ಷಿ ಹಿಡ್ಕೊಂಡು, ಶಾಪೂರ್ ಅಕ್ಷಿ ಹಿಡ್ಕೊಂಡು, ಶಿವಾಜಿ ಸರ್ಕಲ್ ಹಿಡ್ಕೊಂಡು ಇವೆಲ್ಲ ನೀರು ಎಲ್ಲಿ ಹೋಗ್ತಾವ? ಎಲ್ಲರೂ ಅದ್ರ ಮ್ಯಾಗ ಎಲ್ಲ ಮನೆಗಳು ಕಟ್ಟ್ಯಾರ. ಅದ್ರ ಮ್ಯಾಲೆ ಎಲ್ಲ ತಂದು ಎಲ್ಲ ಕಸ ಹೋದಾರ. ಆ LH ಬಿದ್ರಿ ದವಾಖಾನೆ ಹಿಡ್ಕೊಂಡು, ಸಿಡ್ಜಿಗಳು ಹಿಡ್ಕೊಂಡು, ಇದು ಹಿಡ್ಕೊಂಡು ಎಲ್ಲನೂ ಬಂದದ. ನೀರು ಹೋಗಂದು ಎಲ್ಲ ತಂದು ಎಲ್ಲ ಇಲ್ಲೇ ಕನೆಕ್ಷನ್ ಕೊಡ್ತೀರಿ. ಎಲ್ಲಿ ಹೋಗ್ಬೇಕದು ಒಂದು. ಎರಡನೇದ್ದು ಅಲ್ಲಿ ಎರಡು ಗಟ್ರ ಮಾಡಿರಿ. ಎಲ್ಲಿ ನಮ್ಮ ಮನೆ ಮಗ್ಗಲ್ದಾಗ ಚಂಬರ ಅದು ಬ್ರಿಡ್ಜ್ ಆಗ್ಯದಲ್ಲ, ಆ ಬ್ರಿಡ್ಜ್ ಬಲ್ಲಿ ಮೊದಲು ಒಂದು ಗಟ್ರ ಮಾಡಿರಿ. ಆ ಗಟ್ರ ಮ್ಯಾಲ ಅಲ್ಲಿ ಏನೇನು ಕಟ್ಟಿರೋದು ನಿಮ್ಗೆ ನಿನ್ನೆ ನೋಡಿರಿ ನೀವು, ಹೌದಾ? ಅದ್ರ ಆದ ಈ ಕಡೆ ಮ್ಯಾಗ ಒಂದು ಗಟ್ರ ಮಾಡಿರಿ, ಅದು ಎಲ್ಲಿ ಹೋಗ್ಬೇಕು ನೀರ? ಯಾರ್ದೋ ಜಾಗದಾಗ ಬಂದು ಹರಿ ತೆಗೆದು ಬಿಟ್ಬಿಟ್ರಿ ನೀವು ಒಟ್ಟ. ಆ ನೀರು ಎಲ್ಲಿ ಬಿಟ್ಟಿರಲ್ಲ, ಬಿಡ್ಲಿ, ನೀರು ಹೋಗಕ್ಕೆ ಒಂದು ದಾರಿ ಮಾಡೋಣ. ಇಲ್ಲಿ ಎಷ್ಟು ಮಂದಿ ಅದಾರ, ಬಡವ್ರು ಅದಾರ, ಯಾರು ಶ್ರೀಮಂತರು ಯಾರೂ ಇಲ್ಲ. ಸಾಲ ಸಮುದಾಯ ಮಾಡಿ ಮನಿ ಕಟ್ಕೊಂಡಾರ. ಏನು ಅಂತ ಪರಿಸ್ಥಿತಿ ಒಳಗ ಅಲ್ಲಿ ಹಾವ ಚೋಳ, ನನ್ನ ಮನ್ಯಾಗ 7 ಹಾವು ಬಂದಾವ, ಒಂದಲ್ಲ ಎರಡು 7. ಏನು ಅಂತ ಪರಿಸ್ಥಿತಿ ಒಳಗೆ ನಿಮ್ಗೆಲ್ಲ ತೋರ್ಸಿನಿ ನಾನು. ಮತ್ತೆ ಇಂಥದ್ರಾಗ ನೀವೆಲ್ಲ ಇದೇ ರೀತಿ ಮಾಡ್ಕೊತ ಹೋದ್ರೆ ನೀರು ಹೋಗ್ಲಿಕ್ಕೆ ದಾರಿ ಎಲ್ಲಿದ? ನಿಮ್ಗೆ ಯಾರಿಗೆ ಇಂಜಿನಿಯರ್ಗಳು ಒಂದ್ ಸ್ವಲ್ಪ ಕುತ್ಕೊಂಡು ಮೋರೆಯವ್ರ, ನೀವಂತೂ ಸೀನಿಯರ್ ಇದ್ದೀರಿ ಇಲ್ಲಿ, ನೀವು ಇಲ್ಲಿ ಇದ್ದವ್ರು ಇದ್ದೀರಿ, ಜೈನ್ ಕಮಿಷನರ್ ಜೋಡಿ ನೀವು ಕೆಲಸ ಮಾಡಿದವ್ರು ಇದ್ದೀರಿ. ಒಬ್ಬ ಯಾರು తెలిವನ್ ಇದ್ದವ್ರಿಗೆ ಒಬ್ಬ ಇಂಜಿನಿಯರ್ ಕರ್ಕೊಂಡ್ಬಂದು ಮಾಡ್ರಿ ಅದನ್ನ. ಸುಮ್ಮನೆ ಬಂದು ಎಲ್ಲರೂ ತಂದು ಎಲ್ಲ ಕನೆಕ್ಷನ್ ತಂದು ಅಲ್ಲೇ ಕೊಟ್ಬಿಡುದು. ಇಲ್ಲ ಒಂದು ಕೆಲಸ ಮಾಡಿ ಎಷ್ಟು ಮನೆಗಳದಾವ ಎಲ್ಲ ನೀವೇನು ಅಧಿಕಾರಿಗಳಿದಿರಲ್ಲ, ನಿಮಗೆ ಬರೆದು ಕೊಟ್ಟು ಬಿಡ್ತದೆ, ನೀವೇ ತೊಗೊಂಡ್ಬಿಡ್ರಿ, ರೊಕ್ಕ ಕೊಟ್ಬಿಡ್ರಿ, ಬೇರೆ ಕಡೆ ಕಟ್ಕೋತಾರೆ ಎಲ್ಲರೂ. ಆ ಪರಿಸ್ಥಿತಿ ಆಗ್ಯದ ಈಗ. ಏನಾಗ್ಯಾವ ನೀರೆಲ್ಲ ಪೂರ ಎಲ್ಲ ನೀರೆಲ್ಲ ರೋಡ್ ಮ್ಯಾಗ ಬಂದು ನಿಂತು ಬಿಡ್ತಾವ. ಇದನ್ನ ವಿಚಾರ ಮಾಡ್ಬೇಕಲ್ಲ ನೀವೆಲ್ಲ. ಈಗ ಮೊನ್ನೆ ಹೇಳಿ ನಿಮ್ಗೆ ಜೈನ್ ಕಮಿಷನರ್ ಕರ್ಸ್ರಿ ಅಂತ ಹೇಳಿ, ಹಾಸ್ಮೆ ಅಂತೇಳಿ ಕಮಿಷನರ್ ಇದ್ರು ಗೊತ್ತೈತೇನು? ಹಾಸ್ಮೆ ಕಮಿಷನರ್ ಸುತ್ತ ನಾಲೆಜ್ ಐತಿ ಇದನ್ನ. ಅವ್ರನ್ನ ಕರ್ಕೊಂಡ್ಬಂದು ಏನ್ರ ಮಾಡಿ ಏನ್ ನೀರು ಎಲ್ಲಿ ಹೋಗ್ಬೇಕು ಅನ್ನೋದನ್ನ ನೀವು ಅದನ್ನ ಮಾಡೋದು ಬಿಟ್ಟು ಎಲ್ಲ ಕನೆಕ್ಷನ್ ಇಲ್ಲಿ ಇದು ಈ ರೋಡ ಈ 2 ವರ್ಷನಾಗ ರಮೇಶ್ ಬಿದ್ನೂರ್ ಅವ್ರು ಹೇಳಿದ್ರು, ಈ ರೋಡ 3 ವರ್ಷನಾಗ ಎಷ್ಟು ಸಲ ಮಾಡಿರಿ, ಎಷ್ಟು ರೊಕ್ಕ ಹಾಕಿದ್ರಿ ಇದಕ್ಕೆ?
ಮೂರ್ ಸಲ ಮಾಡಿರಿ, ಮೂರ್ ಸಲ.
3 ಸಲ ರೋಡ್ ಮಾಡಿದ್ರೆ 3 ಸಲ ರೊಕ್ಕ ತೆಗೆದ್ರಿ. ಯಾರು ಬಿಜಾಪುರದವರು ಭಾಳ ಒಳ್ಳೆಯವ್ರು ಅದಾರ ನಮ್ಮ ಜನ, ಯಾರೂ ನಿಮಗೆ ಕೇಳಿಲ್ಲ. ಇಲ್ಲಿ ಮೊದಲು ಈ ಡ್ರೈನ್ ಮಾಡಿದ್ರಿ, ಈ ರೋಡಿಗೆ ಈಚೆ ಕಡೆ ಆಚೆ ಕಡೆ ಒಂದು ಡ್ರೈನ್ ಮಾಡಿದ್ರಿ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ.
UGD 3 ಸಲ ಮಾಡಿರಿ, ಕೋಟಿಗಟ್ಟಲೆ ರೊಕ್ಕ ಹಾಕಿರಿ. ಆ ರೊಕ್ಕ ಹಾಕಿ ಡ್ರೈನ್ ತಂದು ಎಲ್ಲಿ ಕನೆಕ್ಷನ್ ಕೊಡ್ತೀರಿ? ಮತ್ತೆ ಅಲ್ಲೇ ಕ್ವಾಟಿಗೋಡಿಗೆ ತಂದು ಕೊಡ್ತೀರಿ. ಕ್ವಾಟಿಗೋಡಿ ನೀರು ಹೋಗ್ಬೇಕು ಎಲ್ಲಿ? ಈಗ ಮ್ಯಾಗಿನ ಕ್ಯಾಮಣಕತ್ತಿಯಿಂದ ಕತಿಜಾಪುರದಿಂದ ನೀರು ಬರ್ತಿದ್ವಿ ಇಲ್ಲಿ. ಈ ನೀರು ಬಂದು ಈಗ ಶೆಡ್ ಅದಲ್ಲ, ಈ ಶೆಡ್ ಬಲೆ ಪೈಪ್ ಇತ್ತು, ದೊಡ್ಡ ಪೈಪ್. ಈ ಶೆಡ್ ಬಲೆ ಇವು ನೀರು ಪ್ಯೂರ ಕಂದಕಕ್ಕೆ ಹೋಗ್ತಿತ್ತು. ಆ ಕಂದಕದಿಂದ ಆ ಕಡೆ ಹೋಗ್ತಿತ್ತು. ಅದನ್ನೂ ಬಂದ ಅವು ಎಲ್ಲ ನೀರು ಬಂದು ಇಲ್ಲಿ ನಿಂತ ಬಳಕ ಯಾರು ಏನು ಮಾಡೋಕ್ಕಾಗ್ತದ ಅದನ್ನ? ಇದನ್ನ ಮೊದಲು ಎಲ್ಲರೂ ಕುತ್ಕೊಂಡು ನೀವು ಮೊದಲು ಪ್ಲಾನ್ ಮಾಡ್ರಿ. ಆರ್ಕಾಲಜಿ ಡಿಪಾರ್ಟ್ಮೆಂಟ್ದವ್ರು ಕರ್ಸ್ರಿ, ನೀವು ಜಿಲ್ಲಾಧಿಕಾರಿಗಳು ಕರ್ಸ್ರಿ, ನೀವೆಲ್ಲರೂ ಕೂಡ್ರಿ, ಕೂತೊಂದು ಮೀಟಿಂಗ್ ಮಾಡ್ರಿ, ಒಂದು ಸೊಲ್ಯೂಷನ್ ಮಾಡ್ರಿ. ಇಲ್ಲ ಅಂದ್ರೆ ನಾನು ನಿಮ್ಗೆ ಹೇಳ್ತೀನಿ, ಇವತ್ತು ರಮೇಶ್ ಬಿದ್ನೂರ್ ಅವ್ರು ಒಳ್ಳೆ ಕೆಲಸ ಮಾಡ್ಯಾರ. ಇವತ್ತು ನಾ ಮೊನ್ನೆ ನಾನೇ ಇವತ್ತು ನಿನ್ನೆ ಮಾಡ್ಬೇಕಂತ ಮಾಡಿದ್ದೆ. ನಾನೇ ಬಂದ್ ಮಾಡ್ಬೇಕು ರೋಡ, ನಾನೇ ಸ್ವತಃ ಕುಂಡಿರ್ಬೇಕು ಅಂತ ನಾ ವಿಚಾರ ಮಾಡಿದ್ದೆ. ಒಂದು ಜಿಲ್ಲಾಧಿಕಾರಿಗಳಿಗೆ ಮತ್ತು ಇವರಿಗೆ ಯಾರು ಕಮಿಷನರ್ ಕೂಡ ನಾನು ಮನವಿ ಕೊಟ್ಟೀನಿ, ಕೊಟ್ಟಿದ್ದೆ, ನಾನು ಮನವಿನೂ ಕೊಟ್ಟೀನಿ. ಇಲ್ಲ ನೋಡ, ನಾನು ಮನವಿನೂ ಕೊಟ್ಟೀನಿ. ನಾ ರೋಡೇ ಬಂದ್ ಮಾಡ್ತೀನಿ ಅಂತ ಹೇಳಿದೆ, ನಾನೇ ಮಾಡೋವಿದ್ದೆ. ಇವತ್ತು ಅವ್ರು ಮಾಡ್ಯಾರ. ಅದಕ್ಕೆ ಇದಕ್ಕೆಲ್ಲ ಕೂಡ ಒಂದು ಪ್ಲಾನ್ ಸರಿ ಏನ್ರೆ ಮಾಡಿದ್ರಪ್ಪ ಅಂದ್ರೆ ಎಲ್ಲರೂ ಬದುಕ್ತಾರ, ಇಲ್ಲ ಯಾರೂ ಬದುಕಂಗಿಲ್ಲ. ಆ ಬಾಗವಾನ್ ಕಾಲನಿ ಪರಿಸ್ಥಿತಿ ನೀವು ನೋಡಿದ್ರೆ ಬೆಳಗ್ಗೆ ವಾಕಿಂಗ್ ಬರ್ತಾರೆ ಹೆಣ್ಮಕ್ಳು, ಎಲ್ಲ ಮೋತಿ ಒತ್ತಿ ಕಟ್ಕೊಂಡು ಬರೋ ಪರಿಸ್ಥಿತಿ ಅದು, ಅಷ್ಟು ಸ್ಮೆಲ್ ಬರ್ತದ. ಅದಕ್ಕೆ ಇದನ್ನು ಎಚ್ಚೆತ್ಕೊಂಡು ನೀವು ಏನ್ ಮಾಡ್ಬೇಕತ್ರಿ, ಒಂದು ಎಲ್ಲರೂ ಕೂಡ ವಿಚಾರ ಮಾಡಿ ಎಲ್ಲ ನೀರು ಕಂದಕದಿಂದ ಏನು ಹೋಗ್ಬೇಕಾಗ್ಯಾವ ನೀರ ಆ ಮುಲುಕ್ ಮೈದಾನ ತೋಪ್ ಹಿಡ್ಕೊಂಡು ಪೂರಾ ಎಲ್ಲ ಕ್ಲೀನ್ ಮಾಡ್ರಿ. ನಿಮಗೆ ನೀವು ಹೋದ್ರೆ ಆರ್ಕಾಲಜಿ ಡಿಪಾರ್ಟ್ಮೆಂಟ್, ಯಾಕಂದ್ರೆ ರಾಜುಗೌಡ ಮಾಲ್ ರಾಜುಗೌಡಗೆ ನೀವು ಅದು ಟೆಂಡರ್ ಕೊಟ್ಟಿದ್ರಿ ನೀವು, ಅವ್ ಕಾಂಕ್ರೀಟ್ ಹಾಕಿದ ಸ್ಟೀಲು ಹಾಕ್ಯಾನ ಅಲ್ಲಿ, ಅವ್ ಮಾಡ್ಕೊಡ್ಲಿಲ್ಲ ಅವರು. ಯಾಕೆ ಮಾಡ್ಕೊಡ್ಲಿಲ್ಲ ಅಂದ್ರೆ ಆ ಕಲ್ಲಿ ಕೆಂಪು ಕರಿ ಕಲ್ಲಾಗೆ ನೀವು ಕಟ್ಟಬೇಕು, ಕಟ್ಟಿ ನೀವು 3 ಫೂಟ್ ಗಾಡಿ ಮಾಡ್ರಿ ಅಂತ ಹೇಳಿದ್ರು. ಅದನ್ನ ಮಾಡ್ರಿ. ಅದನ್ನ
ನಿಮ್ ವಿಚಾರ ಏನದ ಹೇಳ್ರಿ.
ಯಾವ ಪರಿಸ್ಥಿತಿ ಅದ ಇದು? ನನ್ನ ಮನೆಯಿಂದ ಇದ್ರೊಳಗ ಇವೆಲ್ಲ ಇದೇನು ಒಂದ್ ಏಕ್ ಮೀಟರ್ ಇಲ್ಲಿ ಗಟರದ ಇಲ್ಲಿ ಬುಡಕ, ಈ ಗಟರದಿಂದ ಎಲ್ಲ ಹಾವುಗಳು ಇದ್ರಾಗ ಬರ್ತಾವ. ಏನ್ ಈ ಪರಿಸ್ಥಿತಿ ಒಳಗೆ ನೀವು ವಾಟರ್ ಸಪ್ಲೈ ಪೈಪ್ಲೈನ್ ನಿಮ್ದು ಇದು ಏನ್ ಇದು ಈ ಪರಿಸ್ಥಿತಿ ಒಳಗೆ ನೀವು ಮಾಡಿರಿ, ಇದು ಮಾಡೋದು ಸರಿ ಅನಿಸ್ತದ ಇದು? ನೋಡ್ರಿ, ಇದಕ್ಕೆ ನೀವೆಲ್ಲರೂ ಕುತ್ಕೊಂಡು ಅಧಿಕಾರಿಗಳು ಇದನ್ನ ವಿಚಾರ ಮಾಡ್ರಿ. ಸರ್ಕಾರಕ್ಕಂತೂ ಕಿವಿನೂ ಇಲ್ಲ, ಇದೂ ಇಲ್ಲ.
ಹೇಳಿ ಸಾಹೇಬ್ರ, ನಿಮ್ಮ ಅಭಿಪ್ರಾಯ ಹೇಳ್ರಿ.
ಈಗ ತಾವು ಹೇಳಿದಂಗೆ ನಿನ್ನೆ ಬಂದಿದ್ದೀರಿ, ನಾ ಇಲ್ಲಿ ಸೈಟ್ ವಿಸಿಟ್ಗೆ ಬಂದಿದ್ದೆ. ನಾ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಕಾರ್ಪೊರೇಷನ್ ಇದ್ರೆ ಸೈಟ್ ಇನ್ಸ್ಪೆಕ್ಷನ್ ಎಲ್ಲ ಮಾಡಿದ್ದೀವಿ. ಈಗ ತಾವು ಹೇಳಿದಂಗೆ ಇವತ್ತಿನ ಪರಿಸ್ಥಿತಿಗೆಲ್ಲ ಇನ್ನು ಮುಂದೊಂದು 20-25 ವರ್ಷಕ್ಕೆ ಯಾವುದೇ ರೀತಿ ಇಲ್ಲಿ ಜನರಿಗೆ ತೊಂದರೆ ಆಗ್ಲಾರ್ದಂಗ, ಆಮೇಲೆ ನೀರು ಒಂದ ಕಡೆ ಏನು ಜಮಾ ಆಗತ್ತೈತಿ ಸರ್, ನಾವು ಬೇರೆ ದಾರಿ ಎಲ್ಲರ ಸಿಕ್ತಂದ್ರೆ ಡೈವರ್ಟ್ ಮಾಡಕ್ಕೂ ಅದಕ್ಕೂ ವ್ಯವಸ್ಥೆ ಮಾಡ್ತಾ ಇದ್ದೇವೆ ಸರ್. ಅಂದ್ರೆ ಒಂದ ಕಡೆ ನೀರು ಇದು ಆತಂತಂದ್ರೆ ಲೋಡ್ ಭಾಳ ಜಾಸ್ತಿ ಆಗ್ತೈತಲ್ಲ, ಅದಕ್ಕೆ ಬೇರೆ ರೀತಿಯಿಂದ ಎಲ್ಲಿ ಬೇರೆ ದಾರಿ ಅದ ಡೈವರ್ಟ್ ಮಾಡಕ್ಕೆ ಅದ್ರ ಬಗ್ಗೆ ವಿಚಾರ ಮಾಡಾಕತ್ತೀವಿ. PW ಅವರಿಗೂ ನಿನ್ನೆ ಮಾತಾಡಿದ್ರಿ, ಇಮಿಡಿಯೇಟ್ಲಿ ಅವರು ಡ್ರೈನ್ ಮಾಡಕ್ಕೆ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿದಾರೆ. ಇಲ್ಲಿ ಬಗ್ಗೆ ಸರ್ ಹೇಳಿದಂಗೆ ಅದ್ರ ಎಲ್ಲರೂ ಒಂದು ಸಮಿತಿ ಮಾಡ್ಕೊಂಡು ಸರ್, ನಾವು ಅದ್ರದ್ದು ಏನು ಆಕ್ಷನ್ ಪ್ಲಾನ್ ಮಾಡ್ಕೊಳ್ಳೋದೈತೆ ಮಾಡ್ಕೊಂಡು, ಆಮ್ಯಾಗ ಸರ್ಕಾರದಿಂದನೂ ಒಂದು ಸ್ವಲ್ಪ ಅನುದಾನ ಬಂದಿದೆ ಈಗ UGD ಸಂಬಂಧ. ಮೊನ್ನೆ ಇದ್ರಾಗ KDFC ಅವ್ರಿಗೆ ತೋರಿಸಿದ್ರಪ್ಪ ಇದನ್ನ. ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡೋರು ಅದಾರ ಸರ್, ಸ್ಪೆಷಲ್ ಇದ್ರ ಸಂಬಂಧ. ಅಂದ್ರೆ UGD ಎಲ್ಲೆಲ್ಲಿ ಮಿಸ್ಸಿಂಗ್ ಲಿಂಕ್ ಅದಾವಲ್ಲ ಅವನ್ನ DPR ಮಾಡ್ಕೊಂಡು KDFC ವತಿಯಿಂದ ಅವರು ಕಾಮಗಾರಿ ಪ್ರಾರಂಭ ಮಾಡ್ತಾರೆ ಸರ್. ನಾವು ಇವತ್ತಿನ ದಿವಸದ ಮಟ್ಟಿಗೆ ಅಷ್ಟು ವಿಚಾರ ಮಾಡೋದು ಬೇಡ ಸರ್. ಇನ್ನು ಕನಿಷ್ಠ ಒಂದು 25 ವರ್ಷದ ಬಗ್ಗೆ ವಿಚಾರ ಮಾಡ್ಕೊಂಡು ಯಾವ ರೀತಿ ಮಾಡಿದ್ರೆ ನಾವು ಇದು ಪ್ರಾಬ್ಲಮ್ ಸಾಲ್ವ್ ಆಕೈತೆ ಅನ್ನೋದು ಇಮಿಡಿಯೇಟ್ ಆಗಿ ನಾವು ಮಾಡಿಕೊಡ್ತೀವಿ ಕೆಲಸ.
ಈಗ
ನಾವು ಗ್ಯಾರಂಟಿ ಅಂತಂದ್ರೆ
ಗ್ಯಾರಂಟಿ ಕೊಡ್ತೀರಿ ಹೇಳ್ರಿ. ನಾವು 2022ರಲ್ಲಿ ಅರ್ಜಿ ಕೊಟ್ಟಿದ್ದೀವಿ ಎಲ್ಲ.
ಕರೆಕ್ಟ್ ರೀ.
ಇದ್ರದ್ದು ಉತ್ತರ ಏನ್ ಕೊಟ್ರಿ ಹೇಳ್ರಿ ನಂಗೆ. ಇದ್ರದ್ದು ಏನ ಇದು ಇಲ್ಲ, ಇದು ಮುನ್ಸಿಪಾಲ್ಟಿಗೆ ಸಂಬಂಧ ಇಲ್ಲ.
ಇದು ಮಾಡಾಕ ನಿಮ್ಗೆ ಎಷ್ಟು ವರ್ಷ ಬೇಕು ಹೇಳ್ರಿ? ಈಗ
ಇದು 2 ವರ್ಷ ಐತಿ ಇದು ಅರ್ಜಿ ಕೊಟ್ಟು.
ಎಷ್ಟು ವರ್ಷ ಬೇಕು ನಿಮ್ಗ? ಈಗ 3-4 ವರ್ಷ ಆಯ್ತು ನಾ ಮಾಡಾಕ ಹೇಳಕತ್ತೀವಿ.
ಇದ್ರದ್ದು ಏನದ ಉತ್ತರ ಕೊಟ್ರಿ ನನ್ಗೆ ಸರ್? ಇದು 2 ವರ್ಷ ಐತಿ, ಇದರ ಉತ್ತರ ಎಲ್ಲದ ಕೊಡ್ರಿ ನನ್ಗೆ.
ನಿಮ್ಗೆ ಎಷ್ಟು ವರ್ಷ ಬೇಕು ಈಗ ಹೇಳ್ರಿ ಇದು ಮಾಡಾಕ.
ಇದರ ಉತ್ತರ ಕೊಡ್ರಿ ನನ್ಗೆ. ಇವು ಅರ್ಜಿ ಕೊಟ್ಟಿದ್ದೇನ ಸಂಬಂಧ ಇಲ್ಲ, ಅರ್ಜಿಗೆ ಸಂಬಂಧ ಇಲ್ಲ. ನಾವು ಸರ್ಕಾರ ಇದು ಮಾಡೋರು ನಿಮ್ಗೆ ಮುನ್ಸಿಪಾಲ್ಟಿದಾಗ ಆಗೋತಿರ್ಲಿಲ್ಲ ಅದರದ್ದು ಉತ್ತರ ಕೊಡಕ್ಕೆ.
ನೋಡಿ ಸರ್, ಎರಡೇ ತಾಸಿನ ಮಳಿ ಈಗ ಗತಿ ಆಗ್ಯದ.
ಅದೆಲ್ಲ ನಿಮ್ಗೆ ಅರ್ಜಿ ಕೊಟ್ಟಿದ್ದು ಏನದ ಅದ್ರದ್ದು ಏನೇ ಪರಿಹಾರ ಕೊಟ್ರಿ ಹೇಳ್ರಿ ನಂಗೆ.
ಇನ್ನು ಒಂದ್ ನೈಟ್ ಫುಲ್ ಮಳಿ ಹೊಡೆದ್ರೆ ಏನ್ ಗತಿ ಆಗ್ತದೆ ನೀವೇ ಹೇಳ್ರಿ. ಇಲ್ಲಿ ನಿಂತು ಮಾತಾಡಪ್ಲೇ ಇಲ್ಲ ಆಳಕ್ಕೆ.
ಇಲ್ಲಿಕಂದ್ರೆ ನೀವು ಬಂದಿರಿ ನಮ್ಮ ಮನ್ಯಾಗ ಗೊತ್ತಾಕೈತಿ ನಿಮ್ಗ ಹೆಂಗದ.
ಇವು ಅರ್ಜಿ ಎಲ್ಲ ಏನು ವೇಸ್ಟ್ ಅದಾವ. ಇವು ಸರ್ಕಾರಕ್ಕೆ ಸಂಬಂಧ ಇಲ್ಲ, ಈ ಅರ್ಜಿಗಳು ಸಂಬಂಧ ಇಲ್ಲ ಸರ್ಕಾರಕ್ಕೆ. 2 ವರ್ಷ ಇಟ್ಟಿದ್ದು, 22ರದಾಗ ಕೊಟ್ಟಿದ್ದು ಅದು.
ಏ ಹುಡುಗರು ಸಾಲಿಗೆ ಹೆಂಗ್ ಹೋಗ್ಬೇಕು, ಹೆಂಗ್ ಹೋಗ್ಬೇಕು?
ಹುಡುಗರು ಸಾಲಿಗೆ ಹೆಂಗ್ ಹೋಗ್ಬೇಕು ಮತ್ತು
ಸಾಹೇಬ್ರ, ಈಗ ಮೊನ್ನೆ ನ್ಯಾಮಗೌಡ ಸಾಹೇಬ್, ನಿಮ್ AW Nyamagouda ಸಾಹೇಬ್ರು ಇದ್ರಿ. ಅವತ್ತು ನಾವು ಎಕ್ಸಿಕ್ಯೂಟಿವ್ ಇಂಜಿನಿಯರ್ PWD ಅವ್ರನ್ನ ಕರ್ಸಿದ್ದೀವಿ. ಬಹುಶಃ ಶುಕ್ರವಾರ ಇರ್ಬೋದು. ಯಾಕ್ರಿ ಪಾಟೀಲ್ ರೀ, ಶುಕ್ರವಾರ ಶನಿವಾರ?
ಏನೈತಿ ಕೇಳ್ರಿ. 2 ವರ್ಷ 22ರದಾಗ ಅರ್ಜಿ ಕೊಟ್ಟು ಇದ್ರದ್ದು ಏನು ಉತ್ತರ ಕೊಟ್ರೆ ಕೇಳ್ರಿ ನಿಮ್ಮ ಯಾರದಾರ ಅಧಿಕಾರಿಗಳು.
ಶನಿವಾರ.
ಇದು ಎಷ್ಟು ವರ್ಷ ಮಾಡ್ತೀರಿ ಹೇಳ್ಬಿಡ್ರಿ ಈಗ.
ಏಕ್ ಮಿನಿಟ್, ಏಕ್ ಮಿನಿಟ್ ಸರ್, ಏಕ್ ಮಿನಿಟ್. ಈಗ ಶನಿವಾರ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬಂದಿದ್ರಿ, ಅವ್ರು AW ಅವರು ಪವಾರ್ ಸಾಹೇಬ್ರು ಬಂದಿದ್ರು. ಅವತ್ತು ಇವ್ರಿಗೆ ಕೆಲಸ ಆಫೀಸ್ ಹೋಗ್ಯಾರ ಅವರು ಪಾಟೀಲ್ ಸಾಹೇಬ್ರಿಗೆ.
ಅರ್ಜಿಗಳು ಇಷ್ಟು ಅರ್ಜಿ ಅದಾವ.
ನೀವು ನಮ್ಮ ಲೆವೆಲ್ ಕೊಟ್ರಿ ಅಂದ್ರೆ ನಾ ಸೋಮವಾರ ಕೆಲಸ ಚಾಲೂ ಮಾಡ್ತೀನಿ ಅಂತ ಅಂದಾರ. ಮತ್ತ ಅವ್ರ ಕಾಂಟ್ರಾಕ್ಟರ್ ಅಲ್ಲಿ ಮಟೀರಿಯಲ್ ಹೋಗ್ಯಾಕತ್ತಾರ ಇವತ್ತ. ನೀವು ಜರ್ ಕರ್ತ PWD encash ಮಾಡ್ಕೊಳ್ಳಿಲ್ಲ ಅಂದ್ರೆ ನಿಮ್ಮಂತ ಮೂರ್ಖರು ಯಾರು ಅಲ್ಲ. ಯಾಕಂದ್ರೆ ನಿಮ್ ಕಡೆ ಅಂಕರು ಅಷ್ಟು ಫಂಡ್ ಸಿಗುದಿಲ್ಲ.
ಅದನ್ನ ಮಾಡ್ತೇವೆ.
ಈಗ ನೀವು ಪಾಟೀಲ್ರಿಗೆ ಅಸೈನ್ ಮಾಡ್ತಿರೋ, ನ್ಯಾಮಗೌಡ್ರಿಗೆ ಅಸೈನ್ ಮಾಡ್ತಿರೋ, ಒಬ್ರಿಗೆ ಅಸೈನ್ ಮಾಡ್ರಿ. ಈಗ ನಾವು ಅವ್ರ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ AW PWD ಅವ್ರಿಗೆ ಜೋಡಿ ಕಾಂಟ್ಯಾಕ್ಟ್ ನಾಗ ಇದೀವಿ. ಅವ್ರು ಇದು ರೋಡ್ ಮಾಡಿದವ್ರು ಅವರೇ ಡ್ರೈನ್ ಮಾಡಿ ಕೊಡ್ಲೇಬೇಕು ಅವ್ರು. ಅವ್ರ ಇದ್ರಾಗೂ ಐತ್ರಿ ಇದು, ಅವ್ರ DPR ನಾಗ ಐತಿ. ಅವಾಗ ಅವ್ರು ಮಾಡಿಲ್ಲ. ಈಗ ಅವ್ರು ಮಾಡಿ ಕೊಡ್ತೀನಿ ಅನ್ನತ್ತಾರ. ಅದು ನೀವು ಮಾಡ್ಕೊಳ್ಳಿಲ್ಲ ಅಂದ್ರೆ ಮೂರ್ಖರಕ್ಕಿರಿ.
ನ್ಯಾಮಗೊಂಡವ್ರಿಗೆ ಏನು ವಯಸ್ಸು ಇವತ್ತು ಅವ್ರು ಬೆಂಗಳೂರು ಹೋಗ್ಯಾರೆ, ನ್ಯಾಮಗೊಂಡವ್ರು ಬೆಂಗಳೂರು ಹೋಗ್ಯಾರ. ಅವ್ರು ನಿನ್ನೆ ನಾ ಬಂದು ಎಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟು ಹೋಗಿದ್ದಾರೆ, ನಿನ್ನೆ ಬಂದಿದ್ದಿಲ್ಲ.
ಅಲ್ಲ, ಈಗ ನಾವು ಒಂದು ವಾರ ನಿಮಗ್ ಟೈಮ್ ಕೊಡ್ತೀವಿ. ಒಂದ್ ವಾರದೊಳಗ ನಿಮ್ಮ ಕಾಮಗಾರಿ ಪ್ರಾರಂಭ ಆಗ್ಲಿಲ್ಲ ಅಂದ್ರೆ ನಾವು ಮಾತ್ರ ರಸ್ತಾ ರೋಕೋ ಮಾಡ್ತೀವಿ. ಯಾಕಂತಂದ್ರ ಈಗಾಗಲೇ ಅನುದಾನ ಬಿಡುಗಡೆ ಆಗೈತಿ ನಿಮಗ. ಆ ರೋಡ್ನ್ಯಾಗ ಅವ್ರ ಕಡೆ ರೊಕ್ಕದ, ಈ ರೋಡ್ ರಿಪೇರಿ ಏನ್ ಸ್ಯಾಂಕ್ಷನ್ ತೊಂದ್ರೆ ಇದ್ರ ರೊಕ್ಕದ, UGD ಮಾಡ್ಕೋರಿ. ಅವ್ರು ನೀವ್ ಏನ್ ಅವ್ರು ಔಟ್ ಕೊಡ್ತಾರ ಅದನ್ನ ಒಯ್ದು ಎಲ್ಲಿ ಬಿಡವ್ರು ನಿಮ್ದು.
ಏನ್ ಮಲ್ಲಾಪುರ ಚೌಕ ಎಲ್ಲರೂ ಕಣ್ಣು ಮುಚ್ಕೊಂಡು ಕೊಡ್ತಾರ ಅಂತ ತಿಳ್ಕೊಂಡ್ರೆ.
ಏನ್ ಬ್ಯಾನರ್ ಬೇಕಲ್ಲ ಅವ್ರಿಗೆ? ಏನು ಸಂಬಂಧ ಇಲ್ಲ.
ಎಲ್ಲ ಮನೆ ಮನೆ ಬರಾಕತ್ತದ. ಅದು ಕೂಡಲೇ ಇವತ್ತಿಂದ ಇವತ್ತೇ ಅದು ಡ್ರೈನೇಜ್ ಕನೆಕ್ಷನ್ ಕೊಟ್ಟಿಲ್ಲ. ಅವ್ರು CC ಕೊಟ್ಬಿಟ್ರು, ಕಮಿಷನರ್ ಕೊಟ್ರು, ಆಮೇಲೆ BDA commissioner ಕೊಟ್ರು. ಇಬ್ರು CC ಯಾಕೆ ಕೊಟ್ರಿ? ಅದು ಇವತ್ತಿನ ಇವತ್ತು ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ ನಾವು ಇದು ಮಾಡ್ತೀವಿ ಹೋರಾಟ. ಈಗ
ಅರೆ ಹೇಳಕತ್ತೀರಿ, ಎಲ್ಲಿ ಸ್ಟಾರ್ಟ್ ಮಾಡಿ? ಅರೆ ಹೇಳುದಲ್ಲ, ಅಲ್ಲ, ನೀವು ಹೇಳಿರಿ ಸ್ಟಾರ್ಟ್ ಆಗಿದೆ, ಎಲ್ಲ ಲೆಟರ್ ಕೊಟ್ಟು ಅದು ಮಾಡಿ ಅಂತ ಹೇಳಿ. ಎಲ್ಲಿ ಸ್ಟಾರ್ಟ್ ಮಾಡ್ರಿ? ಸ್ಟಾರ್ಟ್ ಮಾಡಿ ಅಲ್ಲ.
ಹೌದಲ್ಲ, ಕಾಂಕ್ರೀಟ್ ಹಾಕಿ ಅದನ್ನ ನೀರು ಬರ್ತಾ ಇತ್ತು, ಅದು ಹಂಗೆ ಉಳ್ದ. ಅದು ಮೊದಲು ಅದು ಕಾಂಕ್ರೀಟ್ ಹಾಕಕತ್ತಲ್ಲ, ಅದು ಮೊದಲು ಕಾಂಕ್ರೀಟ್ ಹಾಕೋದು ಕೆಲಸ ಮೊದಲು ಸ್ಟಾರ್ಟ್ ಮಾಡ್ರಿ. ನೀವು ಸುಳ್ಳು ಹೇಳೋಬೇಡ. 2 ದಿವ್ಸನಾಗ ನೀವು ಮಾಡ್ತೀರಿ, ಅದನ್ನ ಇಲ್ಲಿ ಹೇಳ್ರಿ. ಅಕಸ್ಮಾತ್ ನೀವು 8 ದಿವ್ಸನಾಗ ಮಾಡಿ ಒಂದು ಉಚಿತ ನೀರು ವ್ಯವಸ್ಥೆ ಮಾಡ್ತೀನಿ ಅಂತ ಏನ್ ಹೇಳ್ತಿರಲ್ಲ, ನೀರು ಹೋಗ್ಲಿಕ್ಕೆ ನಿಮ್ಮ ಬಳಿ ದಾರಿನೇ ಇಲ್ಲ.
ಇಲ್ಲ, ಅದನ್ನೇ ನೋಡ್ಕೊತ
ಒಂದ್ ನಿಮಿಷ ನಾ ಹೇಳ್ತೀನಿ ಕೇಳ್ರಿ ನಿಮ್ಗೆ. ನೀವು ಕಂದಕದಿಂದ ಏನ್ ನಿಮ್ಗೆ ಮಳೆ ನೀರು ಬರ್ತಾವಲ್ಲ, ಎಲ್ಲ ನೀರು ಇವತ್ತು ನಿಂತು ಒಂದು 30 ವರ್ಷ ಆಯ್ತು. ನಾವು ಎಲ್ಲ ವಯಸ್ಸಾದ ನಮಗೆ ಅವಾಗ ಹಿಡಿದು ನೋಡ್ತೀವಿ ನಾವು, ಅಟ್ಟೆ ನೀರು ನಿಂತಾವು. ನೀವು ಮಾಡ್ಬೇಕಾದ್ರೆ ಇಂಡಿ ರೋಡದಿಂದ ಸ್ಟಾರ್ಟ್ ಮಾಡ್ಕೊಂಡು ಇಲ್ಲೇನ್ ಶಾಪುರ್ ಹಾಕ್ಸಿ ಮುಲುಕ್ ಮೈದಾನ ತೋಪ್ ಹಿಡ್ಕೊಂಡು ಏನ್ ಬರ್ತದ ಆ ಪೊಲೀಸ್ ಹೆಡ್ ಕ್ವಾರ್ಟರ್ ಹಿಡ್ಕೊಂಡು ಅದೆಲ್ಲ ಶಿವಾಜಿ ಸರ್ಕಲ್ದಿಂದ ನೀರು ಹೋಗ್ಬೇಕಾದ್ರೆ, ಎಲ್ಲ ನೀರು ಹೋಗ್ಬೇಕಾದ್ರೆ ಅದು ಒಂದೇ ದಾರಿ, ಅದನ್ನ ಬಿಟ್ಟು ಮತ್ತೊಂದು ದಾರಿನೇ ಇಲ್ಲ. ಅದನ್ನ ನೀವು ಅದನ್ನೇ ಮಾಡ್ಬೇಕು. ನೀವು ಮಾಡ್ಬೇಕಾದ್ರೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ದವ್ರು ನೀವು ಕರ್ಕೋಬೇಕು. ಅವ್ರು ಕರ್ಕೊಂಡು ನೀವು ಮಾಡಿದ್ರೆ ನಿಮ್ ಕೆಲಸ ಆಗ್ತದೆ, ಇಲ್ಲಿಂದ ಆಗೋದಿಲ್ಲ.
ನೀವು ಈಗ ಒಂದ್ ಕೆಲಸ ಮಾಡಿ ಸಾಹೇಬ್ರೆ, ಒಂದ್ ವಾರದೊಳಗ DC ಸಾಹೇಬ್ರ ಕನ್ವಿನ್ಸ್ ಮಾಡಿ ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ, ಪ್ರಾಚ್ಯೋತ್ಸವ ಅವರು ಕರೀರಿ, ಕರೆ ಸಾರ್ವಜನಿಕರು ಕರೀರಿ, ಯಾರ್ಯಾರು ಇಂಟ್ರೆಸ್ಟೆಡ್ ಅದಾರ ಬರ್ತಾರ. ಒಂದ್ ಮೀಟಿಂಗ್ ಕಂಡಕ್ಟ್ ಮಾಡ್ರಿ. ಅಟ್ಲೀಸ್ಟ್ ಆರ್ಕಿಯಾಲಜಿಕಲ್ದವ್ರು ನೀವು ಕಡಿಮೆ ಮಾಡಿ ಕೆಲಸ ಚಾಲೂ ಮಾಡ್ರಿ. ಆಗ್ಲಿಲ್ಲ ಅಂದ್ರೆ ನಾವ್ ಹೇಳ್ರಿ, ನಾವು ಆರ್ಕಿಯಾಲಜಿಕಲ್ ಆಫೀಸ್ ಮುಂದೆ ಸ್ಟ್ರೈಕ್ ಮಾಡ್ತೀವಿ. ಯಾಕಂದ್ರೆ ಕಂದಕ ಮೊದಲಿಂದ ಇದ್ದಿದ್ದೀವಿ ಅದಾವು, ನಾವು ಹೊಸಾದ್ ಮಾಡಾಕತ್ತಿಲ್ಲ. ಮೋರೆ ಸಾಹೇಬ್ರೆ, ನಿಮ್ದು ಏನಲ್ಲಿ ಹಂಚನಾಳದ ಐತ್ಲ, ನೀರು ಹೋಗಿ ಕುಂದಿರ್ತಾವಲ್ಲ, ಅಲ್ಲಿ ತಕ ಕಂದಕದ. ಮತ್ ನೀವು ಈ ನೀರ್ ಒಯ್ದು ಅಲ್ಲಿ ಕೊಡಬೇಕಲ್ಲ, ನೀವೇ ಮಾಡಿರ್ಲ ಅದನ್ನ ಹಿಂದೆ. ಇದ್ರ ನೀರಿನ ಸಲುವಾಗಿ ಅಲ್ಲಿ ಮಾಡ್ಕೊಂಡಿರಿಲ್ಲ ಹೇಳ್ರಿ, ಮತ್ತೆ ಏನ್ ಮಾಡೋರು?
ಮಾನ್ಯ ವಿಜಯಗೌಡರು ಸಾಹೇಬರು ಹಾಗೂ ರಮೇಶ್ ಬಿದ್ನೂರ್ ಸಾಹೇಬರು ಈಗಾಗಲೇ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.